ಹಸಿದಷ್ಟು ಊಟ ಮಾಡು, ಕೈಲಾದಷ್ಟು ನೀ ಕೆಲಸ ಮಾಡು, ಇದ್ದಷ್ಟು ನೀ ಧನ ಸಹಾಯ ಮಾಡು ಎಂಬುದಕ್ಕೋಸ್ಕರ ನಾಣ್ಣುಡಿ ಇದೆ. ಈ ಒಂದು ಪುಣ್ಯಕ್ಷೇತ್ರ ಈ ಒಂದು ಎತ್ತರಕ್ಕೆ ಬೆಳಿಬೇಕು ಅಂತಂದರೆ ನನ್ನ ತಾಲೂಕಿನ ಜನತೆ, ನನ್ನ ಭಕ್ತರು ಕಾರಣ ಎಂಬುದಕ್ಕೋಸ್ಕರ ನನ್ನ ಜನತೆಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಖಂಡಿತ ನಾನು ಮನುಷ್ಯ ನಾವೇನೇ ಮಾಡಬೇಕಾದ್ರೂ ಸರಿಯೇ ನಂಬಿಕೆ ಇಟ್ಟು ನಾವು ಜೀವನವನ್ನು ಮಾಡಬೇಕು. ಭಗವಂತನ ಮೇಲೆ ಅಪಾರವಾದಂಥ ಗೌರವ ಇಟ್ಟು ಭಗವಂತನನ್ನು ಕೈ ಮುಗಿದು ಪ್ರಾರ್ಥನೆ ಮಾಡಿದರೆ ಭಗವಂತ ನಮ್ಮ ಕುಟುಂಬದಲ್ಲಿ ಸಂತಸವನ್ನು ಮೂಡಿಸಿ ಭಕ್ತಿಗೆ ಬೆರಗಾಗಿ, ಮುಕ್ತಿಗೆ ತಾಯಾಗಿ, ತಾಯಿಗೆ ನೆಲೆಯಾಗಿ, ನೆಲೆಗೆ ಒಂದು ಬದುಕಾಗಿ, ಬದುಕಕ್ಕೆ ಒಂದು ಜೀವನವಾಗಿ, ಜೀವನಕ್ಕೊಂದು ಆದರ್ಶವಾಗಿ, ಆದರ್ಶಕ್ಕೆ ಒಂದು ನಾಣ್ಣುಡಿಯಾಗಿ, ನಾಣ್ಣುಡಿಗೆ ಒಂದು ನಾನು ನನ್ನದೆನ್ನುವುದು ಬಿಟ್ಟು ಈ ಮಣ್ಣು ನನ್ನದು, ಈ ಜನ ನನ್ನದು ಅಂತ ನಾನು ಜನತೆಗೆ ಹೇಳಕ್ಕೆ ಇಷ್ಟಪಡ್ತೀನಿ ಖಂಡಿತ ನಾನು. ಇವತ್ತು ಮನುಷ್ಯ ಜೀವನದಲ್ಲಿ ನಾವೇನೇ ಮಾಡಬೇಕಾದ್ರೆ ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯೋದು ಬದುಕು ಕಣೋ. ಇವತ್ತು ಶಿವರಾತ್ರಿ ಜಾತ್ರಾ ಮಹೋತ್ಸವಕ್ಕೆ ನೀವೆಲ್ಲರೂ ಬಂದಿದ್ದೀರಾ. ಇವತ್ತು ಮನುಷ್ಯ ಅಂದಮೇಲೆ ಸಣ್ಣ ಪುಟ್ಟ ಒಂದು ತಪ್ಪು ಮಾಡೋದು ಸಹಜ. ಇವತ್ತು ಈ ಜಾಗದಲ್ಲಿ ಶಿವರಾತ್ರಿ ಜಾಗರಣೆಯ ದಿವಸ ನಾವೇನೇ ತಪ್ಪುಗಳನ್ನು ಮಾಡಿದರೆ ಸರಿಯೇ ಇಲ್ಲಿಗೆ ಮೋಕ್ಷ ಸಿಗುವಂಥದ್ದು ನೂತನ ನವಗ್ರಹ ದಂಪತಿಗಳ ದೇವಾಲಯ. ಈ ಆಲಯವನ್ನು ಸುತ್ತಿ ನವಗ್ರಹ ದಂಪತಿಗಳನ್ನು ಪ್ರಾರ್ಥನೆ ಮಾಡಿಕೊಂಡು ಮೋಕ್ಷ ಪ್ರಧಾನ ಆಂಜನೇಯನ ಬಳಿ ಹೋಗಿ ನಾವೇನೇ ತಪ್ಪು ಮಾಡಿದರೆ ಸರಿಯೇ ಸೂರ್ಯಾಯ ಚ ಚಂದ್ರಾಯ ಚ ಮಂಗಳಾಯ ಚ ಬುಧಾಯ ಚ ಗುರಾಯ ಚ ಶುಕ್ರಾಯ ಚ ಚಂದ್ರಾಯ ಚ ರಾಹು ಕೇತುವೆ ನಮಃ. ಅವರ ಧರ್ಮಪತ್ನಿಯನ್ನು ನಾವು ಸ್ಥಾಪನೆ ಮಾಡಿದ್ದೀವಿ. ಸೂರ್ಯನ ಹೆಂಡತಿ ಸುಜ್ಞಾದೇವಿ ಛಾಯಾದೇವಿ, ಚಂದ್ರನ ಹೆಂಡತಿ ರೋಹಿಣಿ ದೇವಿ, ಬುಧನ ಹೆಂಡತಿ ಮಂಗಳನ ಹೆಂಡತಿ ಶಕ್ತಿದೇವಿ, ಬುಧನ ಹೆಂಡತಿ ಜ್ಞಾನಾದೇವಿ, ಗುರುವಿನ ಹೆಂಡತಿ ತಾರಾದೇವಿ, ಶುಕ್ರನ ಹೆಂಡತಿ ಸುಕೀರ್ತಿ ದೇವಿ, ಶನಿ ಹೆಂಡತಿ ಜ್ಯೇಷ್ಠಾದೇವಿ, ರಾಹು ಹೆಂಡತಿ ಸಿಂಹಿಣಿ ದೇವಿ, ಕೇತು ಹೆಂಡತಿ ಚಿತ್ರಲೇಖ. ಎಲ್ಲದಕ್ಕಿಂತ ಮುಖ್ಯವಾಗಿ ಧರ್ಮಪತ್ನಿ ಆಂಜನೇಯ ಧರ್ಮಪತ್ನಿಯನ್ನ ಸುವಸ್ಥಲ ದೇವಿಯನ್ನು ಈ ಜಾಗದಲ್ಲಿ ನಾವು ಸ್ಥಾಪನೆ ಮಾಡಿದ್ದೀವಿ. ಎಲ್ಲ ಭಕ್ತವೃಂದದವರು ಆ ಭಗವಂತನ ಆಲಯವನ್ನು ಸುತ್ತಿ ನಮ್ಮ ಜೀವನ ಇವತ್ತಿಂದ ಜೀವ ಅನ್ನೋದು ಜೀವವನ್ನು ಉಳಿಸಿಕೋಬೇಕು, ಬಾ ಎನ್ನೋದು ಬದುಕನ್ನು ಉಳಿಸಿಕೊಳ್ಳಬೇಕು, ನಾ ಎನ್ನೋದು ನಾನು ಎನ್ನುವುದನ್ನು ಬಿಟ್ಟು ನನ್ನ ಕುಟುಂಬ, ನನ್ನ ತಾಯಿ, ನನ್ನ ತಂದೆ, ನನ್ನ ಮಕ್ಕಳು ಎನ್ನುವುದನ್ನು ತಿದ್ದಿಕೊಂಡು ನಾವು ಬದುಕಬೇಕು ಅಂತ ನನ್ನ ಜನತೆಗೆ ಹೇಳಕ್ಕೆ ಇಷ್ಟಪಡ್ತೀನಿ ಖಂಡಿತ ನಾನು. ಇವತ್ತು ಎಲ್ಲ ನನ್ನ ತಾಯಿಯಂದರಿಗೆ ಶಿವರಾತ್ರಿ ಮಹಾಪುಣ್ಯರಾತ್ರಿ. ಇವತ್ತಿಲ್ಲಿಂದ ಭಗವಂತನ ಆಶೀರ್ವಾದ ತಗೊಂಡು ಯಾವತ್ತು ನೀವು ಮನೆಗೆ ಹೋಗಿ ನೆಮ್ಮದಿಯಿಂದ ತಲುಪ್ತೀರಾ, ಅದು ನನಗೆ ಶಿವರಾತ್ರಿ ಅಂತ ನಾನು ಜನತೆಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಭಗವಂತ ಇವತ್ತು ಕಷ್ಟ ಎಂಬುದಕ್ಕೋಸ್ಕರ ಈ ಜಾಗಕ್ಕೆ ಬಂದಿದ್ದೀರಾ. ಕಷ್ಟ ಅನ್ನೋದು ಕರುಣೆ, ಕಾ ಅಂದರೆ ಕರುಣೆ, ಶ ಅಂದರೆ ಶ್ರಮ. ಅರ್ಥ ಆಯ್ತಾ? ಶ್ರಮದ ಹಿಂದೆ ನೂರಾರು ನೋವುಗಳಿರ್ತವೆ. ಬಟ್ಟೆ ಮೇಲೆ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ, ಬ್ಯೂಟಿ ಮೇಲೆ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ, ಹೆಣ್ಣಿಗೆ ಬ್ಯೂಟಿ ಮುಖ್ಯ ಅಲ್ಲ, ಹೆಣ್ಣಿಗೆ ಜೀವನ ಮುಖ್ಯ ಅಂತ ನಾನು ಖಂಡಿತ ಹೇಳಕ್ ಇಷ್ಟಪಡ್ತೀನಿ ನಾನು. ಇವತ್ತು ನೀವು ಬಟ್ಟೆ ಮೇಲೆ ಚೆನ್ನಾಗಿ ಕಾಣ್ತೀರಾ, ಸುಂದರವಾಗಿ ಕಾಣ್ತೀರಾ, ಆ ಮನಸ್ಸಿನ ಒಳಗಡೆ ನೋವಿದೆಯಲ್ಲ, ಆ ನೋವನ್ನು ಯಾರಿಗೂ ಹೇಳ್ಕೊಳಕ್ ಹೋಗಲ್ಲ ನೀವು. ಮನುಷ್ಯ ಸಮಾಜದಲ್ಲಿ ಬದುಕಬೇಕು, ಸಮಾಜದಲ್ಲಿ ನಾಲ್ಕು ಜನ ಮುಂದೆ ನಾನು ಒಳ್ಳೆಯವನು ಅನ್ಸ್ಕೋಬೇಕು, ಒಳ್ಳೆಯವನಾಗಿ ಒಂದು ಆದರ್ಶವಾಗಬೇಕು, ನನ್ನ ತಂದೆ ತಾಯಿಗೆ ಒಬ್ಬ ಮಾದರಿ ಆಗ್ಬೇಕು ನಾನು. ಎಲ್ಲ ನೋವನ್ನು ಬಿಟ್ಟು, ದುಃಖವನ್ನು ಬಿಟ್ಟು, ಸಮಸ್ಯೆಯನ್ನು ಬಿಟ್ಟು ಇವತ್ತು ಜೀವನದಲ್ಲಿ ಒಂದು ಪ್ರೆಸ್ಟೇಜ್ಗೋಸ್ಕರ ನೀವೆಲ್ಲರೂ ಬದುಕ್ತೀರಾ. ಮನುಷ್ಯ ನಾವೇನೇ ಮಾಡಬೇಕಾದ್ರೂ ಸರಿಯೇ, ಹಣ ಇದ್ದರೆ ಒಂದು ಬೆಲೆ, ಹಣ ಇಲ್ಲದ್ರೆ ನಾಯಿಗಿನ ಒಂದು ಕಡೆ ಎಂಬುದಕ್ಕೋಸ್ಕರ ಒಂದು ನಾಣ್ಣುಡಿ ಇದೆ. ಹಣ ಇತ್ತು ಅಂದರೆ ದುರಾಂಕಾರ ಬರ್ತದೆ. ನಮ್ಮ ಮನೆ ನಾಯಿಗೆ ತೋರ್ಸಂತ ಪ್ರೀತಿನ ನಮ್ಮ ತಂದೆ ತಾಯಿಗಳು ತೋರಿಸಲ್ಲ. ಇವತ್ತು ಎಷ್ಟೋ ತಂದೆ ತಾಯಿಗಳನ್ನ ಬಂಧು ಬಳಗದ ಮುಂದೆ, ಸಂಬಂಧಿಕರ ಮುಂದೆ, ತನ್ನ ಮಡದಿಯ ಮುಂದೆ ಜೀವನದಲ್ಲಿ ಅವ್ರು ಮಾಡುವಂಥ ಹವ್ಯಾಸ ಪದಗಳು ಯಾವ ಥರ ತಂದೆ ತಾಯಿಗಳನ್ನ ಕೆಲವರಲ್ಲಿ ಕೆಲವರು, ಎಲ್ಲರೂ ಅಂತ ನಾನು ಹೇಳಕ್ ಇಷ್ಟಪಡಲ್ಲ ಖಂಡಿತ ನಾನು. ಇವತ್ತು ತಂದೆ ತಾಯಿಗಳಿಗೆ ಎಷ್ಟು ನಾವು ಅವರ ಪಾದಕ್ಕೆ ಶರಣರಾಗಿ ತಂದೆ ತಾಯಿಗಳ ಮುಂದೆ, ಬಂಧು ಬಳಗದ ಮುಂದೆ, ತನ್ನ ಮಡದಿಯ ಮುಂದೆ ಯಾವತ್ತು ತಂದೆ ತಾಯಿನ ತಲೆ ಎತ್ತಿ ತಿರ್ಸ್ತೀವಿ, ಅದು ನಮಗೆ ಶಿವರಾತ್ರಿ, ನನ್ನ ಶಿವರಾತ್ರಿ ಜಾತ್ರೆ ಅಂತ ನನ್ನ ಜನತೆಗೆ ಹೇಳಕ್ ಇಷ್ಟಪಡ್ತೀನಿ ಖಂಡಿತ ನಾನು. ಯಾಕೆ ಜೀವನದಲ್ಲಿ ಜನ್ಮವನ್ನ ಕೊಡಬೇಕಾದ ನಮ್ಮ ತಾಯಿ ತನ್ನ ಆ ನೋವು, ಆ ದುಃಖ, ದುಮ್ಮಾನಗಳಿಂದ ಅವಳ ಕರಳು ಬಳ್ಳಿಯಿಂದ ತನ್ನ ಒಂದು ಮಗುವನ್ನು ಜನ್ಮವನ್ನು ಕೊಡ್ತಾಳೆ ತಾಯಿಯಾದವಳು. ಆ ಮಗುವನ್ನು ಜನ್ಮವನ್ನು ಕೊಟ್ಟಾಗ ಆ ಮಗುವನ್ನು ಒಂದು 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 ಒಳ್ಳೆ ಟೇಬಲ್ ಮೇಲೆ ಹಾಕ್ತಾರೆ ಆ ಮಗುವನ್ನ. ಆ ಅಂತ ರಕ್ತಸ್ರಾವರ ಹೋಯ್ತಿದ್ರು ಸರಿಯೇ, ನನ್ನ ಮಗು ಎಂಥದ್ದು ಅಂತ ತಾಯಿ ದುಃಖದಿಂದ ಕೇಳ್ತಾಳೆ. ಗಂಡು ಮಗು ಅಂದ ತಕ್ಷಣ ರಾಜ ಅಂತ ಖುಷಿ ಪಡ್ತಾಳೆ, ಹೆಣ್ಮಗು ಅಂತ ಹೆಸರಿಟ್ಟಾಗ ರಾಣಿ ಅಂತ ಖುಷಿ ಪಡ್ತಾಳೆ. ಇವತ್ತು ಹೆಣ್ಮಕ್ಳು ಎಲ್ಲರೂ ಈ ಜಾಗಕ್ಕೆ ಬಂದಿದ್ದೀರಾ. ನನ್ನ ಮಹಾತಾಯಂದರಿಗೆ ಇವತ್ತು ಶಿವರಾತ್ರಿ ಹಬ್ಬದ ದಿವಸ ಎಲ್ಲ ನನ್ನ ಹೆಣ್ಮಕ್ಳಿಗೆ, ನನ್ನ ತಾಯಂದರಿಗೆ ನನ್ನ ಕಡೆಯಿಂದ ಹೃತ್ಪೂರ್ವಕ ಅಭಿನಂದನೆಗಳು ಅಂತ ನಾನು ಖಂಡಿತ ಹೇಳಕ್ ಇಷ್ಟಪಡ್ತೀನಿ.